ಸರ್ವರಿಗೂ ಸ್ವಾಗತ. ನಿನ್ನೆ ಕ್ಲಾಸಲ್ಲಿ ನಾನು ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಮಾಲಿಕೆಯಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಮಾಹಿತಿ ನೀಡ್ ಮಾಹಿತಿಯನ್ನು ನಿಮ್ಮ ಮುಂದೆ ಚರ್ಚೆಗೆ ತರ್ತಾ ಇದ್ದೆ. ಈಗ ಅದರ ಮುಂದುವರೆದ ಭಾಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಇದು ಮೂಲಭೂತ ಹಕ್ಕುಗಳ ಮೇಲೆ ಮಾತ್ರವಲ್ಲದೆ ಕೇಂದ್ರ ರಾಜ್ಯ ಸಂಬಂಧಗಳು, ಆದಾಯಗಳ ಹಂಚಿಕೆ ಮತ್ತು ಕೇಂದ್ರ ರಾಜ್ಯಗಳ ನಡುವಿನ ಶಾಸಕಾಂಗ ಅಧಿಕಾರಗಳ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಸಂಸತ್ತಿನ ಅಧಿಕಾರಾವಧಿಯನ್ನು ವಿಸ್ತರಿಸಲು ಕಾರಣವಾಗುತ್ತದೆ. ಸರ್ಕಾರ ಮತ್ತು ಸಾಮಾನ್ಯ ಕಾನೂನು ನ್ಯಾಯಾಲಯಗಳ ಮೇಲೆ ಯಾವುದೇ ಪರಿಣಾಮವಿಲ್ಲ. ಯುದ್ಧ, ಬಾಹ್ಯ ಆಕ್ರಮಣ ಅಥವಾ ಸಶಸ್ತ್ರ ದಂಗೆ ಎಂಬ ಮೂರು ಆಧಾರದ ಮೇಲೆ ಮಾತ್ರ ಇದನ್ನು ವಿಧಿಸಬಹುದು. ಇದನ್ನು ಇಡೀ ದೇಶದಲ್ಲಿ ಅಥವಾ ಯಾವುದೇ ಒಂದು ಭಾಗದಲ್ಲಿ ಹೇರಲಾಗುತ್ತದೆ. ಇದು ಸಂವಿಧಾನದಲ್ಲಿ ನಿರ್ದಿಷ್ಟ ಮತ್ತು ವಿವರವಾದ ನಿರ್ಬಂಧನೆಗಳನ್ನು ಹೊಂದಿದೆ. ಇದು ಸ್ಪಷ್ಟವಾಗಿದೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಮೂವತ್ತೈದನೇ ವಿಧಿ ಏನು ಹೇಳ್ತೀನಿ ನೋಡ್ಕೊಂಬರುವ. ಕೆಲವು ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರಲು ಸಂಸತ್ತಿಗೆ ಮಾತ್ರ ಕಾನೂನು ಮಾಡುವ ಅಧಿಕಾರವಿದೆ. ಅಂದರೆ ಏಕರೂಪ ಖಾತ್ರಿಪಡಿಸೋದು. ಸಾರ್ವಜನಿಕ ಉದ್ಯೋಗದ ಮಾನದಂಡವಾಗಿ ವಿಕಾಸ ಅಂದರೆ ನಿವ ನಿವಾಸ ವಿಧಿ ಹದಿನಾರನೇ ವಿಧಿ ಪ್ರಕಾರ ಮೂಲಭೂತ ಹಕ್ಕುಗಳ ಜಾರಿಗಾಗಿ ರಿಟ್ ಆದೇಶಗಳು, ನಿರ್ದೇಶನಗಳನ್ನು ನೀಡಲು ನ್ಯಾಯಾಲಯಗಳ ಮತ್ತು ಸುಪ್ರೀಂ ಕೋರ್ಟ್ ಮತ್ತು ಉಚ್ಚ ನ್ಯಾಯಾಲಯಗಳನ್ನು ಹೊರತುಪಡಿಸಿ ಇತರ ನ್ಯಾಯಾಲಯಗಳಿಗೆ ಅಧಿಕಾರ ನೀಡುವುದು ಮೂವತ್ತೆರಡನೇ ವಿಧಿ ಪ್ರಕಾರ. ಸಶಸ್ತ್ರ ಪಡೆಗಳ ಮೂಲಭೂತ ಹಕ್ಕುಗಳಿಗೆ ಮಿತಿಯನ್ನು ಹೇರಲು ಕಾನೂನುಗಳನ್ನು ರಚಿಸುವುದು ಅರೆಸೇನಾ ಮತ್ತು ಪೊಲೀಸ್ ಪಡೆಗಳು ಮೂವತ್ತ್ಮೂರನೇ ವಿಧಿ ಪ್ರಕಾರ. ಮಾರ್ಷಲ್ ಕಾನೂನು ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸರ್ಕಾರಿ ನೌಕರನ ಕೃತ್ಯಗಳಿಗೆ ರಕ್ಷಣೆ ನೀಡುವುದು ಮೂವತ್ತ್ನಾಲ್ಕನೇ ವಿಧಿ. ಸಂಸತ್ತು ಮೂಲಭೂತ ಹಕ್ಕುಗಳ ಅಡಿಯಲ್ಲಿ ಘೋಷಿಸಲಾದ ಅಪರಾಧಗಳ ಶಿಕ್ಷೆಗೆ ಕಾನೂನುಗಳನ್ನು ರೂಪಿಸಬಹುದು. ಉದಾಹರಣೆಗೆ ಅಸ್ಪೃಶ್ಯತೆ, ಮಾನವ ಕಳ್ಳಸಾಗಣೆ ಇತ್ಯಾದಿ. ಈ ವಿಧಿಯ ನಿಬಂಧನೆಗಳು ರಾಜ್ಯ ಪಟ್ಟಿಯಲ್ಲಿ ನಿರ್ದಿಷ್ಟಪಡಿಸಿದ ಕೆಲವು ವಿಷಯಗಳ ಮೇಲೆ ಕಾನೂನುಗಳನ್ನು ಮಾಡಲು ಸಂಸತ್ತಿಗೆ ಅಧಿಕಾರ ನೀಡುತ್ತದೆ. ನಲವತ್ನಾಲ್ಕನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ಎಪ್ಪತ್ತೆಂಟರ ಮೂಲಭೂತ ಆಸ್ತಿಯ ಸ್ಥಿತಿಯ ಹಕ್ಕನ್ನು ರದ್ದುಗೊಳಿಸಲಾಯಿತು. ಈಗ ಅದು ವಿಧಿ ಮುನ್ನೂರು ಎ ರ ಅಡಿಯಲ್ಲಿ ಕೇವಲ ಕಾನೂನುಬದ್ಧ ಹಕ್ಕಾಗಿದೆ. ಆಸ್ತಿ ಹಕ್ಕು ಹತ್ತೊಂಬತ್ತು ವಿಧಿ ಪ್ರಕಾರ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಮೂಲಭೂತ ಹಕ್ಕಾಗಿದೆ. ನೋಡ್ರಿ, ಆಸ್ತಿ ಹಕ್ಕು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಮಾತ್ರ ಮೂಲಭೂತ ಹಕ್ಕಾಗಿದೆ ಅಂತ ಹೇಳ್ತಿದ್ದಾರೆ. ಮೂಲಭೂತ ಹಕ್ಕುಗಳಿಗೆ ವಿನಾಯಿತಿ ಎಲ್ಲೆಲ್ಲಿ ಸಿಗುತ್ತೆ ಅಂತ ಮೂವತ್ತೊಂದನೇ ಎ ವಿಧಿ ಪ್ರಕಾರ ಹದಿನಾಲ್ಕು ಹತ್ತೊಂಬತ್ತನೇ ವಿಧಿಯ ಉಲ್ಲಂಘನೆಗಾಗಿ ಐದು ವರ್ಗಗಳ ಕಾನೂನುಗಳನ್ನು ಅಮಾನ್ಯಗೊಳಿಸುವುದನ್ನು ನಿಷೇಧಿಸುತ್ತದೆ. ಅವುಗಳೆಂದರೆ ಭೂ ಸುಧಾರಣೆಗಳು, ಉದ್ಯಮ ಮತ್ತು ವಾಣಿಜ್ಯ ಷೇರುಗಳ ಸ್ವಾಧೀನ, ಆಸ್ತಿಗಳ ನಿರ್ವಹಣೆ, ನಿಗಮಗಳ ವಿಲೀನ, ಹಕ್ಕುಗಳ ಮಾರ್ಪಾಡು, ನಿರ್ದೇಶಕರು ಮತ್ತು ಷೇರುದಾರರ ಗಣಿಗಾರಿಕೆ, ಗುತ್ತಿಗೆಗಳ ಮಾರ್ಪಾಡು ಇತ್ಯಾದಿಗಳಿಗೆ ಸಂಬಂಧಿಸಿದೆ. ಕಾಯ್ದಿರಿಸಲ್ಪಟ್ಟ ನಂತರ ರಾಷ್ಟ್ರಪತಿಗಳ ಒಪ್ಪಿಗೆಯನ್ನು ಪಡೆಯದ ಹೊರತು ಇದು ರಾಜ್ಯ ಕಾನೂನನ್ನು ನ್ಯಾಯಾಂಗ ಪರಿಶೀಲನೆಯಿಂದ ಸಂಪ್ರ ಪ್ರತಿರಕ್ಷಿಸುವುದಿಲ್ಲ. ಮೂವತ್ತೊಂದು ಬಿ ವಿಧಿ ಇದು ನ್ಯಾಯಾಂಗ ಪರಿಶೀಲನೆಯಿಂದ ಒಂಬತ್ತನೇ ಪರಿಚ್ಛೇದದಲ್ಲಿ ಸೇರಿಸಲಾದ ಕಾಯ್ದೆಗಳು ಮತ್ತು ನಿಬಂಧನೆಗಳನ್ನು ರಕ್ಷಿಸುತ್ತದೆ. ಮೂವತ್ತೊಂದನೇ ವಿಧಿ ಸಿ ಯಲ್ಲಿ ಇಪ್ಪತ್ತೈದನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಎಪ್ಪತ್ತೊಂದರ ಮೂಲಕ ಜಾರಿಗೆ ಬಂದಿತು. ಇದು ವಿಧಿ ಮೂವತ್ತೊಂಬತ್ತು ಬಿ ಮತ್ತು ಮೂವತ್ತೊಂಬತ್ತು ಸಿಗಳ ವಿಧಿ ಹದಿನಾಲ್ಕರಿಂದ ಹತ್ತೊಂಬತ್ತುಗಳನ್ನು ಅತಿಕ್ರಮಿಸುವುದು ಎಂದು ಹೇಳುತ್ತದೆ. ಭಾಗ ಮೂರರ ಹೊರತಾಗಿ ಸಂವಿಧಾನದಲ್ಲಿ ಉಲ್ಲೇಖಿತವಾಗಿರುವ ಹಕ್ಕುಗಳು. ಇವು ಮೂಲಭೂತ ಹಕ್ಕುಗಳಲ್ಲ, ಆದರೆ ಅವು ಸಾಂವಿಧಾನಿಕವಾಗಿ ಖಾತರಿಪಡಿಸಿದ ಕಾನೂನುಗಳ ಹಕ್ಕುಗಳಾಗಿವೆ. ವಿಧಿ ಇನ್ನೂರ ಅರವತ್ತೈದು ಏನು ಹೇಳುತ್ತೆ ಅಂದರೆ, ಕಾನೂನಿನ ಅಧಿಕಾರವನ್ನು ಹೊರತುಪಡಿಸಿ ಯಾವುದೇ ತೆರಿಗೆಯನ್ನು ವಿಧಿಸಲಾಗುವುದಿಲ್ಲ ಅಥವಾ ಸಂಗ್ರಹಿಸಲಾಗುವುದಿಲ್ಲ. ಮುನ್ನೂರು ಎ ವಿಧಿಯ ಪ್ರಕಾರ ಆಸ್ತಿಯ ಹಕ್ಕು. ಮುನ್ನೂರೊಂದು ಭಾರತದ ಪ್ರದೇಶಾದ್ಯಂತ ವ್ಯಾಪಾರ, ವಾಣಿಜ್ಯ ಮತ್ತು ವಹಿವಾಟು. ಮುನ್ನೂರ ಇಪ್ಪತ್ತಾರು ಮತದಾನದ ಹಕ್ಕು. ಇಲ್ಲಿ ಗಮನಿಸಬೇಕು ಏನಪ್ಪ ಅಂದರೆ, ಇನ್ನೂರ ಇಪ್ಪತ್ತಾರನೇ ಅಡಿಯಲ್ಲಿ, ವಿಧಿ ಇನ್ನೂರ ಇಪ್ಪತ್ತಾರರ ಅಡಿಯಲ್ಲಿ ಉಚ್ಚ ನ್ಯಾಯಾಲಯಗಳು ಈ ಹಕ್ಕುಗಳ ಮೇಲೆ ಉಲ್ಲೇಖ ಅತಿರೇಕ ನ್ಯಾಯವ್ಯಾಪ್ತಿಯನ್ನು ಮಾತ್ರ ಹೊಂದಿರ್ತವೆ. ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನನ ಮಾಡ್ಕೊಳ್ಳಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.